ಅಲ್ಲ, ಈಗ ಭಾನುವಾರ ಕಂಪ್ಲೇಂಟ್ ಕೊಟ್ಟಿದ್ರಂತೆ. ನಿನ್ನೆ ಮಾತಾಡಕ್ಕ ಅಂತ ಕರ್ಸ್ಕೊಂಡು ಏಕಾಏಕಿ ರಿಜಿಸ್ಟರ್ ಮ್ಯಾರೇಜ್ ಮ್ಯಾರೇಜ್ ಮಾಡಿಸಿದ್ದಾರೆ. ಅದು ಅವ್ನಿಗೆ ಒಪ್ಪಿಗೆ ಇರಲಿಲ್ವಂತೆ. ಒಪ್ಪಿಗೆ ಇಲ್ಲದೆ ನಿನ್ನೆ ಡ್ಯೂಟಿಗೆ ಬಂದು ಡ್ಯೂಟಿಯಲ್ಲೇ ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ.
ರೀಸನ್ ಏನು?
ರೀಸನ್ ಅದೇ ಮ ಈ ಹುಡುಗಿ ವಿಚಾರ.
ಮದುವೆ ಆಗಿತ್ತು, ಎಲ್ಲ ಸೆಟ್ಲ್ಮೆಂಟ್ ಆಯ್ತಂತಲ್ಲ.
ಅಲ್ಲಲ್ಲ, ಸೆಟ್ಲ್ಮೆಂಟ್ ಆಗಿದ್ದಿದ್ರೆ ಅವ್ನು ನೇಣು ಹಾಕೊಂತಿರ್ಲಿಲ್ಲ. ಅವರು ನಿನ್ನೆ ಮಾತಾಡೋಕ್ಕೆ ಅಂತ ಬರೀ ಅವ್ರ ತಾಯಿನ ಕರೆಸಿದ್ದಾರೆ. ಬೇರೆ ಯಾರು ಊರವ್ರನ್ನ, ಹಿರಿಯವ್ರನ್ನ, ದೊಡ್ಡವ್ರನ್ನ, ಗೊತ್ತಿರೋರ್ನ ಯಾರನ್ನೂ ಕರೆಸಿಲ್ಲ. ಅವರು ಆ ತಾಯಿಗೆ ಆ ತಾಯಿಗೆ ಮಾತ್ರ ಏನು ಗೊತ್ತಾಗುತ್ತೆ, ಆ ತಾಯಿನ ಕರೆಸಿದ್ದಾರೆ. ಏಕಾಏಕಿ ಕರ್ಕೊಂಬಂದು ಆಷಾಢದಲ್ಲಿ ಯಾರಾದರೂ ಮದುವೆ ಮಾಡ್ತಾರಾ? ನಮ್ಮ ಹಿಂದೂಗಳು ಮಾಡಲ್ಲ. ಆದರೂ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಿನ್ನೆ ಅವ್ನು ಒಂದು ತಿಂಗಳು ಟೈಮ್ ಕೊಡ್ರಿ, ನಾನೇನು ಮಾಡ್ಕೊಳ್ಳಲ್ಲ ಅಂತ ಹೇಳಲ್ಲ, ಟೈಮ್ ಕೊಡ್ರಿ ಅಂತ ಕೂಡ ಅವ್ನು ಟೈಮು ಕೊಡದೆ ನಿನ್ನೆನೇ ರಿಜಿಸ್ಟ್ರೇಷನ್ ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದಾರೆ. ಅದು ಅವ್ನಿಗೆ ಇಷ್ಟ ಇತ್ತೋ ಇಲ್ವೋ, ನೆ ರಾತ್ರಿ ಡ್ಯೂಟಿಯಲ್ಲಿ ಬಂದು ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ.
ಬಟ್ ಆ ಹುಡುಗಿ ಜೊತೆ ಲವ್ ಇತ್ತಾ ಏನು?
ಅದು ಲವ್ ಇತ್ತು ಅಂತ ಅವ್ರು ಹೇಳಿದ್ರು. ನಮ್ಮ ನಾವು ಪಂಚಾಯತಿಗೆ ಬಂದಿರಲಿಲ್ಲ, ಬಟ್ ರಾತ್ರಿ ಬಂದು ಈ ತಾಯಿ ಊರಲ್ಲಿ ಹೇಳಿದ್ರು.
ಲವ್ ಮಾಡ್ತಾ ಇದ್ರು.
ಹಾಂ, ಲವ್ ಮಾಡ್ತಾಯಿದ್ರು.
ಹಾಗಾದ್ರೆ ಇವಾಗ ಇದಕ್ಕೆ ಅದೇ ಕಾರಣ ಅಂತ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಕಾರಣ, ಬೇರೆ ಏನಿಲ್ಲ. ಒಂದು ಸಾಲ ಆಗಲಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಊರಲ್ಲಿ ಯಾವುದು ಟಾರ್ಚರ್ ಇಲ್ಲ. ಚೆನ್ನಾಗಿ ಡ್ಯೂಟಿಗೆ ಬರ್ತಾ ಇದ್ದ, ಹೋಗ್ತಾ ಇದ್ದ, ಒಂದಿನ ಲೀವ್ ಆಗ್ತಾ ಇರಲಿಲ್ಲ. ಈ ವಿಚಾರ ಈ ವಿಚಾರದಲ್ಲೇ ಅವ್ನು ನೇಣು ಹಾಕೊಂಡಿರೋದು.
ಒಂದು ಬೇಡ ಬೇಕಿಲ್ಲ.
ಹೌದು, ನಿನ್ನೆ ಅವರು ಪ್ರೆಸರ್ ಮಾಡೇ ಮದುವೆ ಮಾಡಿರೋದು. ಬ್ಲ್ಯಾಕ್ ಮೇಲೆ ಅಂತಾರಲ್ವ ಅದನ್ನು. ಈಗ ಸರ್, ಅವನು ಮದುವೆ ಮಾಡ್ಕೊಳ್ಳೋ ಅಂತ ಹೇಳಿಲ್ಲ, ಮಾಡ್ಕೊತೀನಿ ಅಂತ ಹೇಳಿದ್ದಾನೆ. ಒಂದು ತಿಂಗಳು ತಾನೇ ಟೈಮ್ ಕೇಳಿದ್ದಾನೆ. ಶ್ರಾವಣಗಳಲ್ಲಿ ಮದುವೆ ಮಾಡ್ಬೋದಿತ್ತಲ್ಲ. ಆಷಾಢದಲ್ಲೇ ಏಕಾಏಕಿ ಪ್ರೆಸರ್ ಮಾಡಿ ಒಂದಷ್ಟು ಜನ ಬಂದು ಮದುವೆ ಮಾಡೋಂಥದ್ದೇನಿತ್ತು? ಪ್ರೆಸರ್ ಮಾಡಿರೋದಕ್ಕೆ ಪ್ರೆಸರಿಂದನೇ ಅವ್ನು ರಾತ್ರಿ ನೇಣು ಹಾಕೊಂಡಿರೋದು.
ಏನು ಹೇಳೋದಿಲ್ಲ.
ನಿಮ್ಮ ಹೆಸರು?
ಹನುಮಂತಯ್ಯ ಅಂತ.
ಏನಾಗಿದೆ?
ಡೈಲಿ ಒಂದು ವಾರ ಬರೋನು, ಒಂದು ವಾರ ಸ್ನಾನ ಗೀನ ಮಾಡ್ಕೊಂಡು ಬರೋನು. ನಾನು ಕೂಲಿ ಕೆಲಸಕ್ಕೆ ಹೋಗ್ಬಿಡ್ತಾ ಇದ್ದೆ. ಸರಿ, ಸ್ನಾನ ಮಾಡ್ಕೊಂಡು ಬರ್ತಾಯಿದ್ನು, ಹೋಗ್ತಾಯಿದ್ನು. ರಾತ್ರಿ ಬಂದ, ಕಾಸು ನೂರು ರೂಪಾಯಿ ಕೊಡಪ್ಪ ಅಂದೆ. ಐವತ್ತು ರೂಪಾಯಿ ಐತಾನಪ್ಪ ಅನ್ನೋ. ಐತಲ್ಲ ಕಾಸುಗಳು ಅಂತಾನೆ. ಅಪ್ಪ ಬೇರೆ ಊರ ಕಾಸುಗಳು ನಂದಲ್ಲ ಅಂತಾನೆ. ಸರಿ, ಐವತ್ತು ರೂಪಾಯಿ ಕೊಟ್ಬಿಟ್ಟು ಡ್ಯೂಟಿಗೆ ಬಂದ. ಬೆಳಿಗ್ಗೆ ನೋಡಿದ್ರೆ ಹೆಣ ಕಾಡೋದು.
ಏನು ಏನೋ ಹೇಳಿದ್ರ ಸರ್ ನಿಮ್ಮ ಹತ್ರ?
ನಿನ್ನೆ ಏನಾಗಿತ್ತು?
ನಿನ್ನೆ ನಿನ್ನೆ ಬಂದಿಲ್ಲ ಅವನು. ಅವರಮ್ಮನೂ ನಿನ್ನೆಲ್ಲ ಮೊನ್ನೆ ಜೊತೆ ಕರ್ಕೊಂಡು ಬರ್ತಾ ಇದ್ನು. ಮತ್ತೆ ರಾತ್ರಿ ಅವರಮ್ಮ ಕರ್ಕೊಂಡು ಬಂದ್ನು, ಮಾತಾಡ್ಸಿದ್ನು. ಮಾತಾಡ್ಬಿಟ್ಟು ಈಗ ಬೆಳಿಗ್ಗೆ ನೋಡಿದ್ರೆ ಹೆಣ ಕಂಡು ಹೋಗ್ಬಿಟ್ಟ ನಿನ್ನ ಮಗ ಅಂತೇಳಿ ಗೊತ್ತಾಯ್ತು.
ಅಲ್ಲ, ನಿನ್ನೆ ಏನೋ ಒಂದು ಮದುವೆ ಮಾಡಿಸಿದ್ರು.
ಅದು ಗೊತ್ತಿಲ್ಲ ಸರ್, ಯಾವಾಗ ಯಾವ ಮಾಹಿತಿ ನಂಗೆ ಗೊತ್ತಿಲ್ಲ.
ಯಾವ್ದಾದ್ರು ಮದುವೆ ವಿಚಾರ ಇತ್ತಾ ಮನೆಯಲ್ಲಿ?
ಏನು ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಅಂಥದ್ದೇನಿಲ್ಲ.
ಅಲ್ಲ, ಬೇರೆ ಯಾರಾದ್ರು ಲವ್ ಮಾಡಿದ್ದೀನಿ ಅಂತ ಹೇಳೋದು?
ಹಾಂ, ಅದು ನಂಗೆ ಗೊತ್ತಿಲ್ಲಲ್ಲ.
ಎಷ್ಟು ವರ್ಷ?
ಇಪ್ಪತ್ತು ಮೂರು ಇಪ್ಪತ್ನಾಲ್ಕೈದು ವರ್ಷ ಆಗಿದೆ. ಹ್ಞೂ, ಮೂವತ್ತು ನಾಲ್ಕೇನು ಆಗಿದೆ ಅಷ್ಟೆ. ಮೂವತ್ತು ಮೂರು ಮೂವತ್ತ್ನಾಲ್ಕು ಅಷ್ಟೆ.
ಅಲ್ಲ, ನಿನ್ನೆ ಎಲ್ಲ ಯಾವ್ದೋ ಒಂದು ಹುಡುಗಿನ ಲವ್ ಮಾಡಿದ್ದು, ಮದುವೆ ಮಾಡಿಸಿದ್ದು ಅಂತ ಹೇಳಿ.
ಸೊ ಗೊತ್ತಿಲ್ಲ ಸರ್, ಇಲ್ಲ ಇಲ್ಲ ಗೊತ್ತಾಯಿಲ್ಲ ನನಗೆ, ಏನು ವಿಚಾರನೂ ಗೊತ್ತಿಲ್ಲ.
ಅಲ್ಲ, ನಿನ್ನೆ ನಿಮ್ಮ ಮನೆಯವ್ರು ಬಂದಿದ್ರಂತ, ಅಂದ್ರೆ ಅವ್ರ ತಾಯಿ ಬಂದು ಎಲ್ಲ.
ಇವು ಮಾತಾಡಲ್ಲ, ನಮ್ಮ ನಮ್ಮ ಹೆಂಗಸರು ಅವತ್ತೇ ಮಾತಾಡೋದು. ನಮ್ಗೆ ಏನು ವಿಷಯನೂ ನಮ್ಗೆ ಗೊತ್ತಿಲ್ಲ,
ಮತ್ತೆ ಯಾಕೆ ಹಿಂಗೆ ಮಾಡ್ಕೊಂಡ?
ಗೊತ್ತಿಲ್ಲ ಸರ್ ನನಗೆ.
ಈಗ ಆಸ್ಪತ್ರೆಯಲ್ಲಿ ಹಿಂಗ್ ಮಾಡ್ಕೊಂಡವ್ರಲ್ಲ, ಏನ್ ಹೇಳ್ತೀರಾ?
ನನಗೇನು ಹಾಸ್ಪಿಟ್ಲಲ್ಲಿ ಏನು ಮಾಡ್ಕೊಂಡ್ರೆ, ಬೆಳಗ್ಗೆ ಹೋಗ್ಬಿಟ್ಟಿದ್ದ ಮಗ ಹೋಗ್ಬಿಟ್ಟಿದ್ದಾನೆ, ಏನು ಹಾಕೊಂಡು ಗೊತ್ತಾಯಿತು, ಬಂದ್ವಿ. ಅಷ್ಟು ಬಿಟ್ಟರೆ ಮುಂದಿನ ಕತೆ ಏನು ಗೊತ್ತಿಲ್ಲ, ಹಿಂದಿನ ಕತೆನೂ ಗೊತ್ತಿಲ್ಲ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಒಬ್ಬೇ ಗಂಡು ಮಗನು, ಒಬ್ಬನೇ ಗಂಡು ಮಗು. ಇನ್ನು ದೊಡ್ಡವನು, ಇನ್ನು ಚಿಕ್ಕ ಹುಡುಗಿ ಯಶ್ಮಿ ಅಂತ ಹೇಳ್ಬಿಟ್ಟು ಮದುವೆ ಆಗಿದೆ. ಇವನಿಗೆ ಮದುವೆ ಆಗಿದ್ದು ಏನಿಲ್ಲ,
ನಿನ್ನೆ ಸಬ್ ರಿಜಿಸ್ಟರ್ ಮದುವೆ ಆಗಿದ್ದಾರೆ, ಅದೆಲ್ಲ ಹೇಳಿದಾರಾ?
ಅದು ನಂಗೆ ಗೊತ್ತಿಲ್ಲ. ಯಾಕಂದರೆ ಏನು ವಿಷಯ ನಂಗೆ ಗೊತ್ತಿಲ್ಲ. ಯಾಕಂದರೆ ನಾವು ನೋಡಿ ನಮ್ಗೆ ಗೊತ್ತಾಗಿದ್ರೆ ಹೇಳ್ತಾ ಇದ್ದೆ, ಹೇಳಿಲ್ಲ, ನಮ್ಗೆ ಗೊತ್ತೇ ಆ ಗೊತ್ತೇನೇ ಇಲ್ಲ.
ನಿಮ್ಮ ಹತ್ರನೂ ಹೇಳಿಲ್ವಾ? ನಿಮ್ಗೆ ಗೊತ್ತೇ ಇಲ್ಲ ವಿಚಾರ?
ನೀವೇನಾದ್ರು
ಸಾಲಗಿಲ ಏನಾಗಿತ್ತಾ?
ಹಾಂ
ಮದುವೆಗಿದ್ರೆ ಸಂಬಂಧ ನೋಡಿದ್ರಾ?
ಸಾಲಗಿಲ ಆ ಥರದ್ದು?
ಸರ್, ಸಾಲ ಅಂದರೆ ಅವನು ಏನು ಮಾಡ್ತಾ ಇದ್ದಾನೋ ಏನಿಲ್ಲ, ಅಮೌಂಟ್ಗೂ ಅಮೌಂಟ್ ಲೆಕ್ಕಾಚಾರ ಕೂಡ ನಂಗೆ ಗೊತ್ತಿಲ್ಲ.
ಹ್ಞೂ, ನಿಮ್ಮನ್ನೆಲ್ಲ ಸರ್ ಅವರೇ ನೋಡ್ಕೊಂಡು
ಎಲ್ಲ ನೋಡ್ಕೊಡ್ತಾ ಇದ್ದು. ನಾನು ಖರ್ಚಿಗೆ ನಾನು ಕೂಲಿ ಮಾಡ್ಕೊಳ್ತೀನಿ, ನಾನು ಖರ್ಚು ಮಾಡ್ಕೊಂಡು ಆರಾಮ್ ನಮ್ಮ ಮನೆಗೆ ಬರ್ತೀನಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಮನೇಲೂ ಗಲಾಟೆ ಇರಲಿಲ್ಲ.
ಅಲ್ಲ, ನೀವು ಮದುವೆಗಿದ್ರೆ ನೋಡ್ತಾ ಇದ್ರಾ ಹೆಂಗೆ ಮದುವೆ ಮಾಡಬೇಕು ಮಗನಿಗೆ?
ಯಾರು? ನಾನು ನಾಲ್ಕು ವರ್ಷದಿಂದ ಹೇಳ್ತಾ ಇದ್ದೀನಿ ಮದುವೆ ಮಾಡ್ತೀನಪ್ಪ ಅಂತ. ಅಪ್ಪ ಮನೆ ಕಟ್ತಾ ಇದ್ದೀನಿ, ಮನೆ ಮುಗಿದೋದ್ಮೇಲೆ ನಾನು ಮಾಡ್ಕೊಳ್ತೀನಿ ಅಂತ. ಇನ್ನು ಆ ಮಾತು ಏನು ಮಾಡಲಿ, ನಾನು ಏನು ಮಾಡಲಿ ಸರ್? ಆಯ್ತಪ್ಪ ಮನೆ ಕಟ್ತಾ ಇರು, ಮನೆ ಕಟ್ತಾ ಇದ್ದೀವಿ.
ಮನೆ ಕಟ್ತಾ ಇದ್ದಾರೆ.
ಮನೆ ನಿಲ್ಸಾಕಿ ಇನ್ನೇನು ಒಂದು ವರ್ಷ ಆಯಿತು, ಎಲ್ಲ ಸಿಮೆಂಟ್ ಮೂಟೆಗಳು ಕಂಬಿ ಎಲ್ಲ ಹಾಳಾಗೋಯ್ತು. ಏನಪ್ಪ ಅಂದ್ರೆ ನಿನ್ಗೆ ಗೊತ್ತಿಲ್ಲರಪ್ಪ ನಾನು ಕಟ್ತೀನಿ ಅಂತ. ಇನ್ನು ಕಟ್ಟೋದು ಇವಾಗ ನೋಡ್ತೀನಿ ಹಿಂಗೆ ಮಾಡ್ಕೊಡೋನು
ಏನೋ ಅನುಮಾನ ಅನುಮಾನ ಇದೆ ನಿಮಗೆ ನೇಣು ಹಾಕೊಂಡಿರೋದು, ಬೇರೆ ಏನಾದ್ರು ಮಾಡಿರೋದು ಅಥವಾ ಅವರೇ ಹಾಕೊಂಡಿರೋದು ಅಂತ ಏನಾದ್ರು ಆ ರೀತಿ ಏನಾದ್ರು?
ಸರ್. ಗೊತ್ತಿಲ್ಲ ಸರ್. ಗ್ಲಾಸು ಗ್ಲಾಸ್ ಹೊಡ್ತೀನಿ, ಗ್ಲಾಸೆಲ್ಲ ಪೀಸ್ ಮಾಡವನೆ, ಎಣ್ಣೆ ತಗೊಂಡವನೆ, ಕಬಾಬ್ ತಗೊಂಡವನೆ, ಮೊಬೈಲ್ ಇದು ಸಿಮ್ಮು ಸಿಮ್ಮು ಮುರಿದಾಕ್ಯವನೆ.
ಈ ಕಡೆ ಈ ಕಡೆನಾ?
ಅಷ್ಟು ಮಾತ್ರ ನೋಡ್ಕೊಂಡು ನಾನು ಮುರ್ದಾಕ್ಯವನೆ.
ಸಿಮ್ ಮುರ್ದಾಕನ ಅವನೇ ಅಂತ ಹೆಂಗ್ ಹೇಳ್ತೀರಾ?
ನಮ್ಗೆ ಗೊತ್ತಿಲ್ವೇ, ಇವಾಗ ತಾನು ಬಂದಿದ್ದು ನಾನು. ಗೊತ್ತಿದ್ರೆ ಹೇಳ್ಬೋದಾಗಿತ್ತು.
ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಗೊತ್ತಿ ಸರ್, ಅವರು ಹೊಡಕ್ಕೆ ಹೋಗ್ತಾ ಇದ್ದಾರೆ.
ಸರಿ.
ಹ್ಞೂ ಸರಿ.